ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ರಾಯಚೂರಿನ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಮತಗಟ್ಟೆಯ ವಿವಿಧ ಹಂತದ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಯವರಿಗೆ ಅಂತಿಮ ತರಬೇತಿ ಕಾರ್ಯಾಗಾರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ರಾಯಚೂರಿನ ಸಹಾಯಕ ಚುನಾವಣಾಧಿಕಾರಿಗಳಾದ ಸಿಎನ್ ಬಸರಿಗಿಡದವರು ಮಾತನಾಡ್ತಾ, ಮತದಾನದ ದಿನ ಮತ್ತು ಮುನ್ನಾ ದಿನ ಈ ಕಾರ್ಯಕ್ಕೆ ನಿಯೋಜನೆಗೊಂಡಿರುವ ಸಿಬ್ಬಂದಿಯವರು ಅತ್ಯಂತ ಅಚ್ಚುಕಟ್ಟಾಗಿ, ಶಿಸ್ತುಬದ್ಧವಾಗಿ, ಸಾಂಗ್ ಶಾಂತಿ ಹಾಗೂ ಧೈರ್ಯವಾಗಿ ಕಾರ್ಯವನ್ನು ನಿರ್ವಹಿಸಬೇಕು. ಚುನಾವಣಾ ಆಯೋಗ ನಿಮಗೆ ಸೇವೆ ಮಾಡಲು ಇದೊಂದು ಅವಕಾಶವನ್ನ ನೀಡಿದೆ. ಮಹಿಳೆಯರು ಸಹ ಯಾವುದೇ ಅಂಜಿಕೆ ಇಲ್ಲದೆ ತಮಗೆ ನೀಡಿರುವಂತಹ ಜವಾಬ್ದಾರಿಯನ್ನ ನಿರ್ವಹಿಸಿ ಚುನಾವಣೆ ಕಾರ್ಯವನ್ನ ಯಶಸ್ವಿಗೊಳಿಸಬೇಕು ಎಂದು ಮಧ್ಯಾಹ್ನದ ಅವಧಿಯಲ್ಲಿ ಮತದಾನದ ಪ್ರಾತ್ಯಕ್ಷಿಕ ಸರ್ಕಾರಿ ಮಹಿಳಾ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಮಾಹಿತಿಯನ್ನ ನೀಡಲಾಗುತ್ತದೆ. ಅದರಲ್ಲಿ ಸಹ ಕಡ್ಡಾಯವಾಗಿ ಎಲ್ಲರೂ ಭಾಗವಹಿಸಬೇಕು ಎಂದು ಹೇಳಿದರು. ರಾಯಚೂರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಉಪನಿರ್ದೇಶಕರಾದ ಕೆಡಿ ಬಡಿಗೇರವರು ಮಾತನಾಡ್ತಾ, ಬಹಳಷ್ಟು ಜನ ಮಹಿಳೆಯರು ಈ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದು ತಮಗೆ ಕೆಲಸ ಮಾಡಲು ಇನ್ನೊಂದು ಸುವರ್ಣ ಅವಕಾಶ. ಯಾವ ಜವಾಬ್ದಾರಿಯನ್ನ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ತಮಗೆ ನೀಡಿದ್ದಾರೆ, ಆ ಜವಾಬ್ದಾರಿಯನ್ನ ಧೈರ್ಯವಾಗಿ ಕಾರ್ಯವನ್ನ ಮಾಡುವುದರ ಮೂಲಕ ನಾವು ಚುನಾವಣಾ ಕಾರ್ಯವನ್ನು ಅಚ್ಚುಕಟ್ಟಾಗಿ ಮಾಡುತ್ತೇವೆ ಎಂಬುದನ್ನು ತೋರಿಸಿಕೊಡಿ ಎಂದು ಹೇಳಿದರು. ರಾಯಚೂರಿನ ತಹಸೀಲ್ದಾರ್ ಸುರೇಶ್ ವರ್ಮಾ ಅವರು ಮಾತನಾಡ್ತಾ, ಇದು ನಿಮಗೆ ಈ ಒಂದು ಚುನಾವಣೆ ಅಂತಿಮ ತರಬೇತಿ ಕಾರ್ಯಾಗಾರ ಆಗಿದ್ದು, ತಮ್ಮ ಟೀಮ್ ಅನ್ನ ಸಂಪೂರ್ಣವಾಗಿ ಇಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ನೀಡುವ ತರಬೇತಿ ಅಂಶಗಳನ್ನು ಮನವರಿಕೆ ಮಾಡಿಕೊಳ್ಳಬೇಕು. ಜೊತೆಗೆ ಟೀಮ್ ವರ್ಕ್ ಆಗಿ ಮತದಾನದ ದಿನ ಎಲ್ಲರೂ ಅಚ್ಚುಕಟ್ಟಾಗಿ ಕಾರ್ಯವನ್ನ ನಿರ್ವಹಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಯಟ್ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀನಿವಾಸ ರೆಡ್ಡಿ, ಸರ್ವ ಶಿಕ್ಷಣ ಅಭಿಯಾನದ ಅಧಿಕಾರಿಗಳಾದ ಕಾನನ ಪ್ರಭು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಚಂದ್ರಶೇಖರ್ ಭಂಡಾರಿ, ತರಬೇತಿ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀನಿವಾಸ್ ಹಾಗೂ ಡಯಟ್ ಕಾಲೇಜಿನ ಉಪನ್ಯಾಸಕರಾದ ಶಿವಮ್ಮ, ಸಂಪನ್ಮೂಲ ವ್ಯಕ್ತಿಯಾದ ಸದಾಶಿವಪ್ಪ ಹಾಗೂ ಮತದಾರರ ಸಾಕ್ಷರತಾ ಕ್ಲಬ್ನ ರಾಯಚೂರು ನೋಡಲ್ ಅಧಿಕಾರಿ ಡಾಕ್ಟರ್ ದಂಡಪ್ಪ ಬಿರಾದಾರ್ ಸೇರಿದಂತೆ ಇನ್ನಿತರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇವೆ. ಸರ್ವರಿಗೂ ಧನ್ಯವಾದಗಳು.
ಅಲ್ಲಿ ಒಂದು ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಅದ. ನೀವು ಅಲ್ಲಿ ಹೋಗಿ ಮಷೀನ್ ಜೊತೆಗೆ ನೋಡ್ಬೇಕಾಗ್ತೈತಿ. ಸೊ ದಯಮಾಡಿ ಇವತ್ತು ಬಹಳ ಮಾತಾಡೋದು ಬೇಡ. ಇದು ನಿಮ್ಮ ಕೊನೆಯ ತರಬೇತಿ. ಇಲ್ಲಿವರೆಗೆ ನೀವು ಬೇರೆ ಬೇರೆ ತಾಲೂಕಿನಿಂದ ಬಂದಂತವ್ರು ಈ ಕಡೆ ಮೇಲ್ ಏನಿದ್ದೀರಿ ಅವರು ಇಲ್ಲಿ ಫಿಮೇಲ್ಸ್ ಎಲ್ಲ ಇಲ್ಲೇ ಇರ್ಬೋದಂತ ಅನ್ಸತ್ತ. ಸೊ ಇವತ್ತಿದು ಕೊನೆಯ ತರಬೇತಿ. ಏನಾದ್ರೂ ನಿಮ್ಮಲ್ಲಿ ಡೌಟ್ಸ್ ಇದ್ರೆ, ಹಿಂಗಿದ್ರೆ ಏನಾಗಿತ್ತು ನಾವು ಕೇಳ್ಬೇಕಾಗಿತ್ತಲ್ಲ ಅನ್ನುವಂಥದ್ದು ಹಿಂದಿನ ಎರಡು ತರಬೇತಿ, ಒಂದು ತರಬೇತಿಯಲ್ಲಿ ಯಾವ್ದಾದ್ರು ನಿಮ್ಮಲ್ಲಿ ಡೌಟ್ಗಳು ಇದ್ರೆ ಆ ಡೌಟ್ ಅನ್ನ ಇವತ್ತೇ ಕ್ಲಿಯರ್ ಮಾಡ್ಕೋಬೇಕು. ನಮ್ಮಲ್ಲಿ ಮಾಸ್ಟರ್ ಟ್ರೈನರ್ಗಳು ಅದಾರ. ಈಗಾಗಲೇ ಇಲ್ಲಿ ಕುಂತವ್ರೊಳಗೂ ಸಾಕಷ್ಟು ಮಂದಿ ಹಿರಿಯರು ಅದಾರ. ಅವರು ಸಾಕಷ್ಟು ಈಗ ತರಬೇತಿ ಮಾಡ್ಯಾರ, ಚುನಾವಣೆಗಳನ್ನು ಮಾಡಿದವರು ಅದಾರ. ಏನಾದ್ರೂ ಸಣ್ಣ ಮಿಸ್ಟೇಕ್ಗಳಿದ್ರೆ ಈ ಚುನಾವಣೆಗಳು ಪ್ರತಿ ವರ್ಷ ಏನಾದ್ರೂ ಏನಾದ್ರೂ ಒಂದ್ ಸ್ವಲ್ಪ ಚೇಂಜಸ್ ಬರ್ತಿರ್ತೈತಿ. ಸೊ ಯಾವುದೇ ನಿಮ್ಮಲ್ಲಿ ಡೌಟ್ ಇಟ್ಕೊಂಡು ಹೋಗ್ಬೇಡ್ರಿ. ಎಸ್ಪೆಷಲಿ PROಗಳು ಬಹಳ ಒಳ್ಳೆ ನಿಮ್ಮದು ಡ್ಯೂಟಿ. PRO duty ಅಂದ್ರೆ ಬಹಳ ಆರಾಮ ಇರುವಂತ ಡ್ಯೂಟಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅದಕ್ಕ APROಗಳು ಏನದ್ರಿ ಮತ್ತ POಗಳರಿ ಅವರೆಲ್ಲರೂ ಸರಿ.
ಲೋಕಸಭೆ ಸಾರ್ವತ್ರಿಕ ಚುನಾವಣೆ 2024ರ ನಿಮಿತ್ತಾಗಿ ಇವತ್ತಿನ ದಿನ ಎಲ್ಲ ಕರ್ತವ್ಯ ನಿರತ ಚುನಾವಣೆ ಸಿಬ್ಬಂದಿಯವರಿಗೆ ತರಬೇತಿ, ಈ ತರಬೇತಿಯ ಕಾರ್ಯಕ್ರಮದ ಉದ್ಘಾಟನೆ ವೇದಿಕೆ ಮೇಲಿರುವಂತ ನಮ್ಮ 53 ರಾಯಚೂರು ಗ್ರಾಮೀಣ ಮತಕ್ಷೇತ್ರದ ಸಹಾಯಕ ಚುನಾವಣಾಧಿಕಾರಿಗಳು ಹಾಗೂ ಡೆಪ್ಯೂಟಿ ಸೆಕ್ರೆಟರಿ ಸರ್ ಆದಂತಹ ಸನ್ಮಾನ್ಯ ಶ್ರೀ ವರ್ಷಿತ್ ಗಡ್ ಸರ್, DDPI ಸಾಹೇಬರೇ, ವೇದಿಕೆ ಮೇಲಿರುವಂತಹ ಡೈರೆಕ್ಟರ್ ಪ್ರಿನ್ಸಿಪಾಲ್ ಅವರೇ ಮತ್ತು ನಮ್ಮ ನೋಡಲ್ ರಿಸೋರ್ಸ್ ಪರ್ಸನ್ ಅವರೇ ಮತ್ತು BO sir ಅವರೇ ಮತ್ತು ಸಿವಿಲ್ ಕಂಟ್ರೋಲ್ ಅಧಿಕಾರಿಗಳೇ ಮತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯರ ಜೊತೆಗೆ ಇವತ್ತಿನ ತರಬೇತಿಗೆ ಆಗಮಿಸಿದಂತ ಎಲ್ಲ PRO, APRO ಮತ್ತು ಎಲ್ಲ ಪೋಲಿಂಗ್ ಸಿಬ್ಬಂದಿ ವರ್ಗದವರಿಗೆ ಇವತ್ತಿನ ದಿನ ತಮಗೆ ಮಹತ್ವದ ತರಬೇತಿ ಇದೆ. ಇವತ್ತು ತಾವುಗಳು ಎಷ್ಟು ಕಾನ್ಸಂಟ್ರೇಷನ್ ಇಟ್ಕೊಂಡು ಇವತ್ತು ತರಬೇತಿಯನ್ನು ಕೇಳ್ತಿದ್ದೀರಿ. 7ನೇ ತಾರೀಕು ಆಗುವಂತ ಮತದಾನ ದಿನ ತಾವುಗಳು ಸುಗಮವಾಗಿ ಕೆಲಸ ಮಾಡಕ್ಕೆ ಸಹಾಯ ಆಗ್ತದ. ಜಾಸ್ತಿ ಹೇಳೋದಿಲ್ಲ, ಇದು ನಿಮಗೆ ಎರಡನೇ ತರಬೇತಿ ಜೊತೆಗೆ ಬೇರೆ ಎಲ್ಲ ಮಾಹಿತಿ ಇದೆ. ಸಾಕಷ್ಟು ಚುನಾವಣೆ ಮಾಡಿದ್ರಿ, ತಾವು ಎಲ್ಲರೂ ಪರ್ಫೆಕ್ಟ್ ಚುನಾವಣೆ ಮಾಡ್ತೀರ ಅನ್ನುವಂತ ಭರವಸೆಯೊಂದಿಗೆ ಶುಭಾಶಯಗಳೊಂದಿಗೆ ಜೊತೆಗೆ ಎರಡೆರಡು ಮಾತನ್ನು ಹೇಳ್ತಾ ಇದ್ದೀನಿ. ಏನಂದ್ರೆ, ಒಂದು, ತಾವುಗಳು ಯಾರು ವೋಟರ್ ಆನ್ ಎಲೆಕ್ಷನ್ ಡ್ಯೂಟಿ ಇದ್ರಿ ಅವರಿಗಾಗಿ ಸೈಡಿನಲ್ಲಿ ವೋಟರ್ ಫೆಸಿಲಿಟೇಷನ್ ಅಂತ ಮತದಾರ ಸೌಲಭ್ಯ ಕೇಂದ್ರ ಇದೆ. ಸುಮಾರು 200 ಜನ ವೋಟರ್ ಇದ್ರಿ. ಆ 200 ಜನ ಹಂತ ಹಂತವಾಗಿ ಇಲ್ಲಿಂದ ಅವು ಮತದಾನ ಮಾಡಿ ಇಲ್ಲಿಂದ ನಿರ್ಗಮಿಸಬೇಕು. ಕಂಪಲ್ಸರಿ 100% ವೋಟ್ ಹಾಕ್ಬೇಕು. ಯಾರು voter on election duty PRO APRO ಇದ್ರಿ, ಅವರು PO ಇದ್ರಿ, ಅವರಿಗೆ ವಿವಿಧ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಪೋಸ್ಟಲ್ ಬ್ಯಾಲೆಟ್ ಬಂದಿದೆ, ಅವರು ಇಲ್ಲಿ ಮತದಾನ ಮಾಡಬೇಕು. ಎರಡನೇ ನಂತರ ಮಧ್ಯಾಹ್ನದ ನಂತರ ಊಟ ಆದ ನಂತರ ಅಲ್ಲಿ ನಿಮಗೆ ಹ್ಯಾಂಡ್ಸ್ ಟ್ರೈನಿಂಗ್ ಆಗ್ತದೆ. ಅಲ್ಲಿ ನಿಮಗೆ EDC ಕೊಡ್ತೀವಿ.
EDC ನೀವು ಅವತ್ತಿನ ದಿವಸ 4 ಡೇ ದಿವಸ ವಿತಿನ್ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ವರ್ಕ್ ಮಾಡೋರ್ನ EDC ಕೊಡ್ತೀವಿ. ಆ EDC ಅನ್ನು ಬಳಸಿ ತಾವು ಅದೇ ಮತಕ್ಷೇತ್ರದಲ್ಲಿ ಮತದಾನ ಮಾಡಬೇಕು. ಇದು ತಮಗೆ ಗೊತ್ತಿರುವಂತ ಎರಡು ಇನ್ಸ್ಟ್ರಕ್ಷನ್ ಇರ್ತೀನಿ. ಯಾವುದೇ ತರಕ್ಕೂ ಯಾವುದೇ ಸಣ್ಣ ಪುಟ್ಟ ಇದಕ್ಕೂ ತಾವು ಗೊಂದಲ ಮಾಡ್ಕೊಳ್ಬೇಡಿ, ಯಾವುದೇ ಡೌಟ್ಗಳು ಇಟ್ಕೊಬೇಡಿ. ಕ್ಲಿಯರ್ ಆಗಿ ಟ್ರೈನಿಂಗ್ ತಗೊಳ್ಳೋದ್ರ ಮೂಲಕ ತಾವು ಸಾರ್ವತ್ರಿಕ ಚುನಾವಣೆ ಯಶಸ್ವಿ ಮಾಡ್ತೀರಿ ಅನ್ನುವಂತ ಶುಭ ಕೋರಿಕೆಯೊಂದಿಗೆ.
ಇತರೆ ಅಧಿಕಾರಿಗಳೇ ಮತ್ತು ಚುನಾವಣಾ ತರಬೇತಿಗೆ ಆಗಮಿಸಿದಂಥ ವಿವಿಧ ಇಲಾಖೆಗಳ ಮತಗಟ್ಟೆ ಸಿಬ್ಬಂದಿ ವರ್ಗದವರೇ, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು ಹೇಳ್ತಾ, ಈಗಾಗಲೇ ಸಮಯ 11 ಗಂಟೆ ಆಗಿದೆ. ತರಬೇತಿಯನ್ನು ಪಡೆದುಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳಷ್ಟು ಅವಶ್ಯಕವಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ದಿನಾಂಕ 7/5/2024ಕ್ಕೆ ರಾಷ್ಟ್ರ ಮಟ್ಟಕ್ಕೆ ಮೂರನೇ ಹಂತದ ಚುನಾವಣೆ ಆಗ್ತದೆ. ರಾಜ್ಯ ಮಟ್ಟಕ್ಕೆ ಸಂಬಂಧಪಟ್ಟಂತೆ ಎರಡನೇ ಹಂತ ಮತ್ತು ಕೊನೆಯ ಹಂತದ ಚುನಾವಣೆ ಆಗ್ತದೆ. ಹೀಗಾಗಿ ಈ 7/5/2024ರಂದು ಚುನಾವಣೆ ನಡೀತಕ್ಕಂಥ ಸಿಬ್ಬಂದಿ ವರ್ಗದವರು, ನಾವೆಲ್ಲ ಬಹುಪಾಲು ಶಿಕ್ಷಣ ಇಲಾಖೆಯವರು ಇದ್ದೇವೆ. ನಾವು ಯಾವುದೇ ಕಾರಣಕ್ಕೂ ನಮಗೆಲ್ಲ ಬಹಳಷ್ಟು ಗುರ್ತಿದೆ, ತಿಳಿದಿದೆ, ನನಗೆಲ್ಲ ಈಚ್ ಅಂಡ್ ಎವ್ರಿ ಕಾರಣ ಗೊತ್ತಿದೆ ಅಂತಕ್ಕಂಥ ಅಹಂ ಇರಬಾರ್ದು. ಬಟ್ ಇಲ್ಲಿ ನಿಮ್ಗೆ ಏನಾದ್ರು ಸಂಶಯಗಳಿದ್ರೆ ಪ್ರತಿ ಚುನಾವಣೆಗೆ ಒಂದೊಂದು ಬದಲಾವಣೆಗಳಾಗಿರ್ತವೆ, ಹೌದಾ? ಆ ಬದಲಾವಣೆಗಳ ಅಲ್ಲಿ ಕೊನೆಯ ಘಟ್ಟದಲ್ಲಿ ನಿಮ್ಗೆ ತೊಂದರೆ ನೀರು ಮಾಡ್ತಕ್ಕಂಥ ಸಂದರ್ಭಗಳಿರ್ತಾವೆ. ಆ ಹಿನ್ನೆಲೆಯಲ್ಲಿ ಆ 7/5/2024 ಮತ್ತು 6ನೇ ತಾರೀಕಿಗೆ ನೀವೆಲ್ಲ ಮಟೀರಿಯಲ್ಗಳು ತೆಗೆದುಕೊಂಡು ಮತಗಟ್ಟೆಗೆ ಹೋಗ್ತಕ್ಕಂಥವ್ರು ಇನ್ ಟೈಮ್ ಎಲ್ಲರೂ ತಮ್ಮ ತಮ್ಮ ಏನು ವಿಧಾನಸಭಾ ಕ್ಷೇತ್ರಕ್ಕೆ ಏನು ಅಲಾಟ್ಮೆಂಟ್ ಆಗಿದ್ರಿ, ನೀವೆಲ್ಲರೂ ಇನ್ ಟೈಮ್ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಹಾಜರಿದ್ದು ಮತಗಟ್ಟೆ ಸಲಕರಣೆಗಳನ್ನು ತೆಗೆದುಕೊಂಡು ಅವುಗಳನ್ನು ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡಿದ ನಂತರ ಮತ್ತೆ ಮತಗಟ್ಟೆಗೆ ಹೋದಾಗ ಏನಾದರೂ ನಿಮ್ಮ ಸಮಸ್ಯೆಗಳಾದ್ರೆ ಅಲ್ಲಿ ಸೆಕ್ಟರ್ ಆಫೀಸರ್ ಇರ್ತಾರೆ, ಅವ್ರ ಗಮನಕ್ಕೆ ತೆಗೆದುಕೊಂಡು ಅದನ್ನು ಸರಿಪಡಿಸಿಕೊಂಡು ಶಾಂತಿಯುತವಾಗಿ ಚುನಾವಣೆಯನ್ನು ಮಾಡಬೇಕು ಅಂತ ಹೇಳ್ತಾ, ಮತ್ತು ಇದರ ಜೊತೆಗೆ ಕಡ್ಡಾಯವಾಗಿ ಎಲ್ಲರೂ ಮತದಾನವನ್ನು ಮಾಡಲಿಕ್ಕೆ ಮಾಡಬೇಕು ಮತ್ತು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜನರಿಗೆ ಸಹಿತ ನಾವು ಹೇಳ್ತೀವಿ ಮತದಾನವನ್ನು ಕಡ್ಡಾಯವಾಗಿ ಮಾಡಿ ಅಂತೇಳಿ.
ಹಾಂ ಸರ್. ಹಾಂ ರೀ. ಯಾಕೆ ರೀ? ಎಲ್ಲಿ ಸರ್?
ಆ ಹಿನ್ನೆಲೆಯಲ್ಲಿ ಇದು ಚುನಾವಣೆ ಅಂದರೆ ಒಂದು ಪರ್ವ.
ಚಾಲು ಆದ್ರಿ.